Pratidina Devara Vakya.
ಯಾಕೋಬನು ಬರೆದಂತಹ ಪತ್ರಿಕೆ 1ನೇ ಅಧ್ಯಾಯ 26ನೇ ವಾಕ್ಯ, ಸದ್ಭಕ್ತ ನೆನೆಸಿಕೊಳ್ಳುವ ಯಾವನಾದರೂ ತನ್ನ ನಾಲಿಗೆಗೆ ಕಡಿವಾಣವನ್ನು ಹಾಕದೆ ತನ್ನ ಹೃದಯವನ್ನು ಮೋಸಗೊಳಿಸುವವನಾದರೆ ಅವನ ಭಕ್ತಿ ನಿಷ್ಪ್ರಯೋಜನವಾಗಿದೆ. ಈ ವಾಕ್ಯದಲ್ಲಿ ನಮ್ಮ ನಾಲಿಗೆಗೆ ಕಡಿವಾಣ ಹಾಕಿಕೊಂಡು ಜೀವಿಸುವುದು ಎಷ್ಟು ಪ್ರಾಮುಖ್ಯ ಎಂಬುದನ್ನು ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಮನುಷ್ಯನ ಮಾತುಗಳಿಂದ ಎಷ್ಟೋ ವಿಷಯಗಳು ಹಾಳಾಗುವುದನ್ನು ನಾವು ಕಣ್ಣಾರೆ ನೋಡಬಹುದಾಗಿದೆ. ಅನೇಕ ಸಂಬಂಧಗಳು ಮಾತಿನಿಂದ ಮುರಿಯಲ್ಪಡುತ್ತದೆ, ಅನೇಕ ಕಾರ್ಯಗಳು ಸಫಲವಾಗದೆ ಹೋಗುತ್ತದೆ, ಅನೇಕರಲ್ಲಿ ಹಗೆಗಳು ಮುಂದುವರಿಯುತ್ತವೆ. ಈ ರೀತಿಯಾಗಿ ಮಾತು ಹಲವು ವಿಧಗಳಲ್ಲಿ ಪರಿಣಾಮವನ್ನ ಬೀರುತ್ತದೆ. ಇದು ಹೊರಗೆ ಕಾಣುವಂತಹ ವಿಷಯಗಳು. ಆದರೆ ಆತ್ಮೀಕ ಜೀವಿತದಲ್ಲಿ ಕೂಡ ನಮ್ಮ ಮಾತುಗಳು ಬಹಳ ಪ್ರಾಮುಖ್ಯವಾದದ್ದು. ಅದು ನಮ್ಮ ಜೀವಿತದ ಮೇಲೆ, ನಮ್ಮ ವಾಗ್ದಾನಗಳ ಮೇಲೆ, ದೇವರ ಉದ್ದೇಶಗಳ ಮೇಲೆ, ದೇವರು ನೆರವೇರಿಸುವಂತ ವಿಷಯಗಳ ಮೇಲೆ ಕೂಡ ಪರಿಣಾಮವನ್ನ ಬೀರುವಂತದ್ದಾಗಿದೆ. ಆದ್ದರಿಂದಲೇ ದೇವರ ವಾಕ್ಯವು ನಮಗೆ ಸ್ಪಷ್ಟವಾಗಿ ಹೇಳುತ್ತದೆ, ನಿಮ್ಮ ನಾಲಿಗೆಯಲ್ಲಿ ಜೀವ ಮರಣಗಳು ಉಂಟು ಎಂಬುದಾಗಿ. ಅಷ್ಟೊಂದು ಅಧಿಕಾರವನ್ನ ದೇವರು ನಮ್ಮ ನಾಲಿಗೆಗೆ ಕೊಟ್ಟಿದ್ದಾರೆ. ಆದ್ದರಿಂದ ನಾವು ಆಡುವಂತ ಮಾತುಗಳು ಅದು ಪರಿಣಾಮವನ್ನ ಬೀರುವಂತದ್ದಾಗಿದೆ. ಅದು ಆತ್ಮೀಕ ವಿಷಯಗಳ ಮೇಲೆ ಕೂಡ, ದೇವರ ವಾಗ್ದಾನಗಳು, ದೇವರ ಆಶೀರ್ವಾದಗಳ ಮೇಲೆ ಕೂಡ ಪರಿಣಾಮವನ್ನ ಬೀರುತ್ತದೆ. ಕೆಲವೊಂದು ವಿಷಯಗಳನ್ನ ತಡೆದು ಬಿಡುತ್ತದೆ, ಕೆಲವೊಂದು ವಿಷಯಗಳನ್ನ ಸಫಲವಾಗದಂತೆ ಮಾಡಿಬಿಡುತ್ತದೆ ಎಂಬುದನ್ನ ಅರಿತು ನಾಲಿಗೆಗೆ ಕಡಿವಾಣವನ್ನ ಹಾಕಿಕೊಂಡು ಜೀವಿಸುವುದು ಬಹಳ ಬಹಳ ಮುಖ್ಯವಾದದ್ದು. ಅದನ್ನೇ ಈ ವಾಕ್ಯದಲ್ಲಿ ಸ್ಪಷ್ಟವಾಗಿ ಹೇಳುತ್ತಾ, ಸದ್ಭಕ್ತ ನೆನೆಸಿಕೊಳ್ಳುವ ಯಾವನಾದರೂ ತನ್ನ ನಾಲಿಗೆಗೆ ಕಡಿವಾಣವನ್ನು ಹಾಕದೆ ತನ್ನ ಹೃದಯವನ್ನು ಮೋಸಗೊಳಿಸುವವನಾದರೆ ಅವನ ಭಕ್ತಿ ನಿಷ್ಪ್ರಯೋಜನವಾಗಿದೆ ಎಂಬುದಾಗಿ ಸ್ಪಷ್ಟವಾಗಿ ಹೇಳಲ್ಪಟ್ಟಿದೆ. ಅಂದರೆ ಎಷ್ಟೇ ಭಕ್ತಿವಂತರಾದರೂ, ಎಷ್ಟೇ ಭಯಭಕ್ತಿಯಿಂದ ಜೀವಿಸಿದರು, ಎಷ್ಟೇ ಪ್ರಾರ್ಥನೆಗಳನ್ನು ಮಾಡಿದರು, ಎಷ್ಟೇ ವಾಕ್ಯಗಳನ್ನು ಓದಿ ಧ್ಯಾನಿಸಿದರು, ಸಭೆಗೆ ಹೋದರು, ಎಲ್ಲ ಕಾರ್ಯಗಳಲ್ಲಿ ಕೂಡ ಸರಿಯಾಗಿದ್ದರೂ ನಾಲಿಗೆಯಲ್ಲಿ ನಿಯಂತ್ರಣ ಇಲ್ಲ ಅಂದರೆ ಆಡುವಂಥ ಮಾತುಗಳು ತಡೆಯಾಗಿ ನಿಂತು ಜೀವಿತಕ್ಕೆ ವಿರೋಧವಾಗಿ ಹೋರಾಡುತ್ತದೆ. ಆದ್ದರಿಂದ ಈ ದಿವಸಗಳಲ್ಲಿ ಎಚ್ಚರಿಕೆಯಾಗಿರಿ. ಅನವಶ್ಯಕ ಮಾತುಗಳು, ವಿರೋಧವಾದಂಥ ಮಾತುಗಳು, ದೇವರ ಉದ್ದೇಶಕ್ಕೆ, ದೇವರ ಆಶೀರ್ವಾದಕ್ಕೆ ವಿರೋಧವಾದಂಥ ವಿಷಯಗಳನ್ನು ನುಡಿಯಬೇಡಿ. ಅವುಗಳನ್ನು ಆಡದಂತೆ ನಿಮ್ಮ ನಾಲಿಗೆಗೆ ಕಡಿವಾಣವನ್ನು ಹಾಕಿಕೊಂಡು ದೇವರು ಹೇಗೂ ಕಾರ್ಯವನ್ನು ಮಾಡುತ್ತಾರೆ, ದೇವರ ಚಿತ್ತ ಹೇಗೂ ನೆರವೇರುತ್ತದೆ, ಈ ಕಷ್ಟಗಳು, ಈ ಸಮಸ್ಯೆಗಳು ಹೇಗೂ ಪರಿಹಾರವಾಗಿಯೇ ಆಗುತ್ತದೆ. ಅದರ ಮಧ್ಯದಲ್ಲಿ ನನ್ನ ಅನವಶ್ಯಕ ಮಾತುಗಳು ಯಾಕೆ, ಯಾಕೆ ಗುಣುಗುಟ್ಟುವುದು, ಯಾಕೆ ವಿರೋಧವಾಗಿ ಮಾತನಾಡುವುದು ಎಂಬುದಾಗಿ ನಾಲಿಗೆಗೆ ಕಡಿವಾಣವನ್ನು ಹಾಕಿ ದೇವರನ್ನ ಸ್ತುತಿಸುವುದಕ್ಕೆ ಅದನ್ನು ತೆರೆಯುವಾಗ, ಆಶೀರ್ವಾದಗಳನ್ನು ನುಡಿದು ದೇವರಿಗೆ ಸ್ತೋತ್ರಗಳನ್ನು ಮಾಡುವಾಗ ಖಂಡಿತವಾಗಿ ದೇವರ ವಾಗ್ದಾನಗಳು ನಿಮ್ಮಲ್ಲಿ ನಿಮ್ಮ ಮೂಲಕವಾಗಿ ನೆರವೇರುವುದನ್ನು ನಿಶ್ಚಯವಾಗಿ ಅನುಭವಿಸುತ್ತೀರಾ. ಸ್ವಲ್ಪ ಕಾಲದ ಕಷ್ಟಗಳು ಬೇಗನೆ ನೀಗಿ ಹೋಗುತ್ತವೆ. ನೆಲೆಗೊಳ್ಳುವಂಥ ಆಶೀರ್ವಾದಗಳು ನಿಶ್ಚಯವಾಗಿ ಕರಗಳಲ್ಲಿ ಬಂದು ಸೇರುತ್ತವೆ. ಆದ್ದರಿಂದ ಸದ್ಭಕ್ತರಾಗಿರುವಂಥ ನಾವು ನಮ್ಮ ನಾಲಿಗೆಗೆ ಕಡಿವಾಣವನ್ನು ಹಾಕಿಕೊಂಡು ಜೀವಿಸುವುದು, ದೇವರ ವಾಗ್ದಾನಗಳಿಗೆ ತಕ್ಕಂಥ ಆಶೀರ್ವಾದವಾದ ಮಾತುಗಳನ್ನೇ ನುಡಿಯುವಂಥದ್ದು ಬಹಳ ಮುಖ್ಯ ಎಂಬುದನ್ನು ತಿಳಿದು ಪ್ರತಿನಿತ್ಯವೂ ಕೂಡ ನಂಬಿಕೆಯನ್ನು ಅರಿಕೆ ಮಾಡುತ್ತಾ ದೇವರ ಹೃದಯಕ್ಕೆ ಸಂತೋಷವನ್ನುಂಟು ಮಾಡುವಂಥ ಮಾತುಗಳನ್ನಾಡುತ್ತಾ ಜೀವನ ನುಡಿಯುತ್ತಾ ವಿಧೇಯತೆಯಿಂದ, ಸಮರ್ಪಣೆಯಿಂದ, ದೃಢತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ಒಟ್ಟಿಗೆ ಮಾತನಾಡಿರುವಂತೆ ನಮ್ಮ ನಾಲಿಗೆಗೆ ನಾವು ಕಡಿವಾಣವನ್ನು ಹಾಕಿಕೊಳ್ಳಬೇಕು. ಇಲ್ಲವಾದರೆ ಅದು ಅನೇಕ ವಿಷಯಗಳನ್ನು, ಅನೇಕ ಆಶೀರ್ವಾದಗಳನ್ನು ಕರ್ತನೆ ಸಫಲವಾಗದಂತೆ ತಡೆ ಮಾಡಿ ಬಿಡುತ್ತದೆ. ಅದನ್ನು ಅರಿತು ಈ ದಿವಸಗಳಲ್ಲಿ ನಮ್ಮ ನಾಲಿಗೆಗೆ ಅಪ್ಪ ಕಡಿವಾಣವನ್ನು ಹಾಕಿ ಅನವಶ್ಯಕ ಮಾತುಗಳು, ಗುಂಡುಗುಟ್ಟುವಂಥ ಕಾರ್ಯಗಳು ಅದೆಲ್ಲವನ್ನ ತಳ್ಳಿ ಹಾಕಿ ಅಪ್ಪ ನಿನ್ನ ಮೇಲಿರುವಂಥ ನಂಬಿಕೆಯನ್ನು ಪ್ರಕಟಿಸುವಂತೆ, ನಿನ್ನ ವಾಗ್ದಾನಗಳನ್ನು ಅರಿಕೆ ಮಾಡಿ ಪ್ರಾರ್ಥಿಸುವಂತೆ, ನಿನಗೆ ಸ್ತೋತ್ರ ಯಜ್ಞಗಳನ್ನು ಸಮರ್ಪಿಸುವಂತೆ ನಾಲಿಗೆಯನ್ನು ಒಪ್ಪಿಸಿಕೊಡುತ್ತಾ ಇದ್ದೇವೆ. ಪ್ರತಿಯೊಬ್ಬೊಬ್ಬರನ್ನ ನಿಯಂತ್ರಿಸು ರಾಜ. ಪರಿಶುದ್ಧಾತ್ಮ ನಿಯಂತ್ರಣಕ್ಕೆ ತೆಗೆದುಕೊಳ್ಳಲು ಅನ್ಯ ಭಾಷೆಗಳು ಬಾಯಿಗಳಿಂದ ಹೊರಡಲಿ ಅಪ್ಪ. ಸ್ತೋತ್ರರಾಜ, ರಹಸ್ಯಗಳನ್ನು ಮಾತನಾಡುವಂತೆ, ನಂಬಿಕೆ ವೃದ್ಧಿಗೊಳಿಸುವಂತ ಮಾತುಗಳನ್ನಾಡುವಂತೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡುವ ಕೃಪೆಯನ್ನು ಅನುಗ್ರಹಿಸು ಯೇಸುವಿನ ನಾಮದಲ್ಲಿ. ಸೈತಾನನಪ್ಪ ಯಾರ ನಾಲಿಗೆಯನ್ನು ಕೂಡ ವಂಚಿಸಬಾರದು, ಉಪಯೋಗಿಸಬಾರದು, ಅದಕ್ಕೆ ತಡೆ ಉಂಟಾಗಲಿ. ಇಂದಿನಿಂದಲೇ ಅಪ್ಪ ನಿನ್ನ ಆಶೀರ್ವಾದವು, ನಿನ್ನ ಮೇಲುಗಳು ಜೀವಿತಗಳಲ್ಲಿ ಉಂಟಾಗುವಂತೆ ನಾಲಿಗೆಯೊಪ್ಪ ಒಂದು ಸಾಧನವಾಗಿ ಬಳಕೆಯಾಗಲಿ, ನಿನ್ನ ಸುವಾರ್ತೆ ಸಾರಲ್ಪಡುವಂಥ ಸಾಧನವಾಗಿ ಬಳಕೆಯಾಗಲಿ, ಅನೇಕರನ್ನು ಸಂತೈಸುವಂಥ ಸಾಧನವಾಗಿ ಬಳಕೆಯಾಗಲಿ. ಯೇಸುವಿನ ನಾಮದ ಮಹಿಮೆಯು ಅದರ ಮೂಲಕವಾಗಿ ಪ್ರಕಾಶಿಸಲಿ. ಪ್ರತಿಯೊಂದು ಜೀವಿತಗಳನ್ನು ನಿನ್ನ ಆರ್ತಿಯಾಗಿ ಉಪಯೋಗಿಸು, ಆಶೀರ್ವದಿಸು, ಎಲ್ಲ ಕೊರತೆಗಳನ್ನು ನೀಗಿಸಿ ಮಹಿಮೆಯಾಗಿ ನಡೆಸಬೇಕೆಂದು ಪ್ರಾರ್ಥಿಸುತ್ತಾ ಇದ್ದಾನೆ. ನಿನ್ನ ಆರ್ತಿಯಾಗಿ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ರಸತಿಗನ ಮಾನ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.